ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿರತಕ್ಕಂಥ ಉತ್ತಮವಾದ ಮತ್ತು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪೂಜಿಸ್ತಕ್ಕಂಥ ಗಿಡ, ಪೂಜ್ಯನೀಯ ಗಿಡ ಸಸ್ಯ ಅಂತಂದರೆ ತುಳಸಿ. ಇದರಲ್ಲಿ ಇನ್ನೊಂದು ವಿಧವಾದ ತುಳಸಿಯನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಕಾಡು ತುಳಸಿ ಅಂತ ಹೇಳ್ತೀವಿ. ಈ ಕಾಡು ತುಳಸಿಯಲ್ಲಿ ನೀವು ನೋಡ್ಬೋದು, ಇದು ಕಾಡು ತುಳಸಿ ಸ್ನೇಹಿತರೆ. ಫ್ರೀಯಾಗಿ ತುಳಸಿ ರೀತಿಯಲ್ಲೇ ಇರುತ್ತೆ, ಆದರೆ ಇದರ ಎಲೆಗಳು ಮತ್ತು ಇದರ ಹೂವುಗಳು ತುಂಬ ಹುಲಸಾಗಿ ದೊಡ್ಡದಾಗಿ ಬೆಳೆದಿರುತ್ತೆ ಸ್ನೇಹಿತರೆ. ಕಾಡು ತುಳಸಿ ಮತ್ತು ಇದರ ಎಲೆಗಳು ಅಷ್ಟೇ. ಇದನ್ನು ಎಲೆಯನ್ನು ನಾವು ಈ ಥರ ಮಾಡಿ ಅದರ ಸುವಾಸನೆ ಪಡೆದ್ರೆ ಮಾಮೂಲಿ ತುಳಸಿಗಿಂತ ಅದ್ಭುತವಾದ ಸುವಾಸನೆಯನ್ನು ಹೊಂದಿದೆ. ಮತ್ತು ಇದರ ಬೀಜಗಳು ಅಂದರೆ ಇದು ಹೂವು ಬಿಡ್ತಕ್ಕಂಥದ್ದು ತುಂಬ ಎತ್ತರವಾಗಿ ಬೆಳೆಯುತ್ತೆ. ಒಂದು 5ರಿಂದ 6 ಅಡಿ ಕೂಡ ಎತ್ತರವಾಗಿ ಬೆಳೀತಕ್ಕಂಥ ಗಿಡ ಹಾಗೂ ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡ. ಇದರಲ್ಲಿ ವಿಟಮಿನ್ ಎಷ್ಟು ವಿಟಮಿನ್ ಇದೆ ಅಂತ ಅಂದರೆ ಎ, ಸಿ ಮತ್ತು ಕೆ ವಿಟಮಿನ್ ಬಂದು ಇದರಲ್ಲಿ ಅದ್ಭುತವಾದ ಸಿಗ್ತಕ್ಕಂಥ, ಅತಿ ಹೇರಳವಾಗಿ ಸಿಗ್ತಕ್ಕಂಥ ವಿಟಮಿನ್ ಸ್ನೇಹಿತರೆ. ಮತ್ತು ಇದರಲ್ಲಿ ಇರ್ತಕ್ಕಂಥ ಖನಿಜಾಂಶಗಳು ನೋಡಿದ್ರೆ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ರಂಜಕ ಮತ್ತು ಕಬ್ಬಿಣದ ಅಂಶಗಳು ಇದರಲ್ಲಿ ಹೇರಳವಾಗಿದೆ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಮತ್ತು ದುಡ್ಡು ಕೊಡ್ದೇನೆ 5 ಪೈಸಾ ಖರ್ಚು ಮಾಡ್ದೇ ಸಿಗ್ತಕ್ಕಂಥ ಒಂದು ಗಿಡವನ್ನು ನಾವು ಗುರುತಿಸಿ ಅದರ ಸದುಪಯೋಗವನ್ನು ನಾವು ಪಡ್ಕೋಬೇಕು ಸ್ನೇಹಿತರೆ. ಇದು ಬೇಕಾಗಿರೋವಂಥದ್ದು. ಇದನ್ನು ಯಾವ ಯಾವ ಸಮಸ್ಯೆಗೆ ನಾವು ಬಳಸ್ಬೋದು ಅಂತ, ಯಾವ ಯಾವ ಸಮಸ್ಯೆಗೆ ಬಳಸ್ಬೋದು ಅಂದರೆ ಜ್ವರ ಬಂದಾಗ, ತಲೆನೋವು ಬಂದಾಗ, ನೆಗಡಿ ಬಂದಾಗ ಇದನ್ನು ಏನು ಮಾಡ್ಬೋದು ಅಂತಂದರೆ ಇದರ ರಸವನ್ನು, ಇದು ಎಲೆಗಳನ್ನು ತೆಗೆದು ಇದರ ರಸವನ್ನು ತೆಗೆದು ಪ್ರತಿನಿತ್ಯ ಸೇವಿಸೋದ್ರಿಂದ, ಪ್ರತಿನಿತ್ಯ ಯಾವ ರೀತಿ ಸೇವಿಸ್ಬೇಕಂತಂದರೆ ಇದರಿಂದ 2ರಿಂದ 3 ಚಮಚ ರಸವನ್ನು ತೆಗೆದು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮತ್ತು ಇನ್ನೊಂದು ಅದ್ಭುತವಾದ ಒಂದು ಕೆಲಸ ಏನಂತ ಅಂದರೆ, ಯಾವುದಾದ್ರೂ ಕೀಟಗಳು ಕಚ್ಚಿದ್ರೆ, ಈ ಮನೇಲಿರ್ತಕ್ಕಂಥ ಕೀಟಗಳು ಏನಂತ ಅಂದರೆ ಈ ಕಡ್ಜ ಇರ್ಬೋದು, ಬೇರೆ ಇದು ಎಲೆಗಳಲ್ಲಿ ಇರ್ತಕ್ಕಂಥ ಹುಳು ಇರ್ಬೋದು, ಕೀಟದ ಕಡಿತಕ್ಕೆ ಇದರ ರಸವನ್ನು ಹಿಂಡಿದ್ರೆ ಸಾಕು, ಸಂಪೂರ್ಣವಾಗಿ ಆ ಕೀಟ ಕಡಿದಿರ್ತಕ್ಕಂಥ ಊತ ಉರಿ ಸಂಪೂರ್ಣವಾಗಿ ಶಮನವಾಗ್ತದೆ. ಮತ್ತು ಇದನ್ನು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಏನಾಗ್ತದೆ ಅಂದರೆ ಅಸ್ತಮ ಇರೋರಿಗಂತೂ ಇದು ಅದ್ಭುತವಾದ ರಾಮಬಾಣ. ಮತ್ತು ಕಿಡ್ನಿ ಸ್ಟೋನ್, ಮೂತ್ರಪಿಂಡದ ಕಲ್ಲುಗಳು ಇರ್ತಕ್ಕಂಥವ್ರು ಇದನ್ನು ಏನು ಮಾಡ್ಬೇಕಂತಂದರೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ಒಂದು 4ರಿಂದ 5 ಚಮಚ ಕುಡಿತಾ ಬಂದರೆ ಕಿಡ್ನಿನಲ್ಲಿ ಇರ್ತಕ್ಕಂಥ, ಮೂತ್ರಪಿಂಡದಲ್ಲಿ ಇರ್ತಕ್ಕಂಥ ಕಲ್ಲು ಕರಗುವಂಥ ಒಂದು ಅದ್ಭುತವಾದ ಸಾಧ್ಯತೆ ಇದರಿಂದ ಇದೆ ಸ್ನೇಹಿತರೆ. ಹಾಗೂ ಇದರಲ್ಲಿ ಇದರಲ್ಲಿ ಇನ್ನೊಂದು ಅದ್ಭುತವಾದ ಗುಣ ಏನಂತಂದರೆ ಆಂಟಿಮ್ಯಾಟಿಕ್ ಅಂತಕ್ಕಂಥ ಒಂದು ಗುಣ ಇದರಲ್ಲಿ ಇರೋದ್ರಿಂದ ಇದನ್ನು ವಾಂತಿ ಮತ್ತು ವಾಂತಿ ವಾಕರಿಕೆ ಬರ್ತಾ ಇರ್ತದೆ, ಯಾವುದೇ ಊಟ ತಿಂದ್ರೂ ವಾಂತಿ ಬರ್ತಾ ಇರ್ತದೆ ಅಂಥವ್ರು ಇದನ್ನು ಬಳಸೋದೇ ಆದರೆ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಇನ್ನೊಂದು ವಿಶೇಷವಾದ ಗುಣ ಏನಂತಂದರೆ ಮಧುಮೇಹಿಗಳು, ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಇದನ್ನು ಬಳಸೋದ್ರಿಂದ ಸಕ್ಕರೆ ಕಾಯಿಲೆ ಶಮನವಾಗುವಂಥದ್ದು ಅದ್ಭುತವಾದ ರಾಮಬಾಣ ಅಂತ ಹೇಳ್ಬೋದು. ಇನ್ನು ತುಂಬ ವಿಶೇಷವಾದದ್ದು ಏನಂತ ಅಂದರೆ ಭಾಳ ಜನ ತುಂಬ ಕಸರತ್ತು ಮಾಡ್ತಾರೆ, ಬೆಳಗ್ಗೆ ಎದ್ದು ಜಾಗಿಂಗ್ ಮಾಡ್ತಾರೆ, ವಾಕಿಂಗ್ ಮಾಡ್ತಾರೆ, ತುಂಬ ಓಡ್ತಾರೆ, ಜಿಮ್ಗೆ ಹೋಗ್ತಾರೆ, ದೇಹವನ್ನು ಕರಗಿಸ್ಬೇಕು ಅಂತ. ಯಾರಿಗೆ ಅತಿ ಹೆಚ್ಚಾದ ಕೊಲೆಸ್ಟ್ರಾಲ್ ಇದೆ ಅಂಥವ್ರು ಏನು ಮಾಡ್ಬೋದು ಅಂದರೆ ಪ್ರತಿನಿತ್ಯ ಈ ಕಾಡು ತುಳಸಿಯ ಎಲೆಗಳ ರಸವನ್ನು ಸೇವಿಸ್ತಾ ಬಂದರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಔಷಧಿ ಗುಣ ಇದರಲ್ಲಿದೆ ಸ್ನೇಹಿತರೆ. ಇಂಥ ಎಲ್ಲ ಗುಣಗಳನ್ನು ಹೊಂದಿರತಕ್ಕಂಥ ಮತ್ತು ಯಾವುದೇ ದುಡ್ಡು ಕಾಸು ಕೊಡದೇ ಸಿಗ್ತಕ್ಕಂಥ ಅದ್ಭುತವಾದ ಈ ಗಿಡಮೂಲಿಕೆಯನ್ನು ಬಳಸಿ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇನ್ನು ವಾಸಿ ಆಗದೇ ಇರತಕ್ಕಂಥ ಸಮಸ್ಯೆಗಳು, ಇನ್ನು ಕಠಿಣವಾದ ಸಮಸ್ಯೆಗಳು ಏನಾದರೂ ಇದ್ದರೆ ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ನೀವು ಬರ್ಬೋದು, ಔಷಧಿಯನ್ನು ಪಡಿಬೋದು. ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ, ಕುಡಿತದ ಚಟದಿಂದ ಹೊರಗಡೆ ಬರಬೇಕು ಅಂತ ಅಂದರೆ ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಬಂದು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಪಡಿಬೋದು. ಮತ್ತು ಇನ್ನು ಮುಂದೆ ಇನ್ನು ಅನೇಕ ಗಿಡಮೂಲಿಕೆ ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ನಮಸ್ಕಾರ.